ಮಂತ್ರದಿಂದ ಮಾವಿನಕಾಯಿ ಉದುರುತ್ತಾ ಅನ್ನೋದು ಒಂದು ಗಾದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದಿಲ್ಲ ಅಂತಕ್ಕಂಥದ್ದು ನಮಗೆ ಪ್ರೂವ್ ಆಗಿದೆ. ಆದರೆ ಎಲ್ಲೋ ಒಂದು ಕಡೆ ವೈಜ್ಞಾನಿಕ ಸತ್ಯವನ್ನು ಹುಡುಕ್ತಾ ಹೋದಾಗ ಮಂತ್ರದಿಂದ ಮಾವಿನಕಾಯಿ ಉದುರದೇ ಇದ್ದರೂ ಮಾವಿನಕಾಯಿಗಳು ಉದುರುವಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿ ಮಂತ್ರಗಳಿಗೆ ಇದೆ. ಭಾರತೀಯ ಪಾರಂಪರಿಕವಾದ ವಿಜ್ಞಾನವನ್ನು, ಹಿನ್ನೆಲೆಯನ್ನು ಮತ್ತು ಅದನ್ನು ಪ್ರಸ್ತುತಪಡಿಸಿದಂತಹ ವೈಜ್ಞಾನಿಕ ವಿಧಾನಗಳನ್ನು ನಾವು ನೋಡ್ತಾ ಹೋದಾಗ ವಿಜ್ಞಾನವನ್ನು ಕೂಡ ಹಲವಾರು ರೀತಿಯಲ್ಲಿ ಪ್ರಸ್ತುತಪಡಿಸಿದಂತಹ ನಿದರ್ಶನಗಳು ನಮ್ಮಲ್ಲಿ ಇವೆ. ಇಂಥ ಒಂದು ವಿಧಾನಗಳಲ್ಲಿ ಮಂತ್ರ, ಮನ್ ಅಂದರೆ ಮನಸ್ಸು, ತ್ರ ಅಂದರೆ ರಕ್ಷಣಾ ಕವಚ. ಮನುಷ್ಯನ ದೈಹಿಕ, ಮಾನಸಿಕ ಮತ್ತು ಆರ್ಥಿಕ, ಭಾವನಾತ್ಮಕ ಪ್ರಗತಿಗೆ ಹೆಚ್ಚು ಒತ್ತು ಕೊಟ್ಟು ಅವನನ್ನು ಸಾವಿರಾರು ವರ್ಷಗಳಿಂದ ಬೆಳೆಸುತ್ತಾ ಅತಿ ಎತ್ತರಕ್ಕೆ ಒಯ್ಯುತ್ತಾ ತನ್ನ ಕರ್ತವ್ಯವನ್ನು ಮರೆಯದೆ ಹಾಗೂ ಉದ್ದೇಶವನ್ನು ಈಡೇರಿಸುವಲ್ಲಿ ಈ ಪ್ರಕೃತಿಯನ್ನು ಜೊತೆಗೆ ಕೊಂಡೊಯ್ಯತಕ್ಕಂಥ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಮಂತ್ರವಿಜ್ಞಾನ. ಈ ಮಂತ್ರವನ್ನು ಹೆಚ್ಚು ಉತ್ತಮವಾಗಿ ಬಳಸಿಕೊಂಡು ಬೆಳೆದಂತಹ ವ್ಯಕ್ತಿಗಳಲ್ಲಿ ನಾನೂ ಒಬ್ಬ ಎಂದು ಹೇಳ್ಕೊಳ್ಳೋದಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ನನ್ನ ಜೀವನದಲ್ಲಿ ನಾನು ಮಾಡಿದ ಹಲವಾರು ಪ್ರಯೋಗಗಳಲ್ಲಿ ಮಂತ್ರ ಚಿಕಿತ್ಸೆ ಬಹಳ ಫಲ ಕೊಟ್ಟಿದೆ. ನೀವು ಕೂಡ ಈ ಮಂತ್ರ ಚಿಕಿತ್ಸೆಯನ್ನು ಅವಲಂಬಿಸಿ ಅಥವಾ ಅನುಸರಿಸಿ ಜೀವನದಲ್ಲಿ ಎತ್ತರಕ್ಕೆ ಬೆಳೆಯೋದಕ್ಕೆ ಸಹಾಯ ಆಗಬಹುದು, ಪ್ರಯತ್ನಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಿಮ್ಮೊಂದಿಗೆ ನಾನು ಮಾತಾಡ್ತಾ ಇದ್ದೀನಿ.